ಹಲೋ ಗೆಳೆಯರೇ, ಎಲ್ಲರೂ ಕೂಡ ಗುಡ್ ನ್ಯೂಸ್ ಬಂದಿದೆ. ಏನಪ್ಪಾ ಅಂದ್ರೆ ಕೊನೆಗೂ ಕೂಡ ಗೃಹಲಕ್ಷ್ಮಿ ದುಡ್ಡು ಬಿದ್ದೇ ಬಿಟ್ಟಿದೆಯಲ್ಲ ಗುರು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನಗೂ ಹೇಳಿ ಹೇಳಿ ಸಾಕಾಗೋಯ್ತು. ನಾನು ನಿಮ್ಗೆ ಹೇಳಿದ್ದೆ ಇವತ್ತು ಬಿದ್ದಿಲ್ಲ ಗುರು ಅಂದ್ರೆ, ಇವತ್ತು ಸ್ವಲ್ಪ ಡಿಸ್ಟಿಕ್ಗಳಿಗೆಲ್ಲ ಹಾಕಿದ್ದಾರೆ, ಬಟ್ ಆದ್ರೆ ನಾಳೆ ನಿಮ್ಗೆ 100% ಬೀಳುತ್ತೆ ಅಂತ ನಿಮ್ಗೆಲ್ಲರೂ ಕೂಡ ನಾನು ಹೇಳಿದ್ದೆ. ಹಂಗೆ ಕೂಡ ಬಿದ್ದಿದೆ, ನೋಡ್ತಾ ಇರ್ಬೋದು. ಎಲ್ಲರೂ ಕೂಡ ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತಿದ್ದೀನಿ. ಯಾಕಂದ್ರೆ ಕೊನೆಗೂ ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ಸುಳ್ಳಾಗಿಲ್ಲ. ಯಾರಿಗೆ ಹೇಳಿದ್ದೆ ನಾನು ಇವತ್ತು ಬೀಳುದಿಲ್ಲ ಅಂದ್ರೆ ಪಕ್ಕ ನಾಳೆ ಅಂತೂ 100% ಬೀಳುತ್ತೆ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದಕ್ಕೆ ಹೇಳಿದ್ ಗುರು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೀವಂತೂ ನನ್ನ ನಂಬೋದಿಲ್ಲ ಅಂತೀರಾ. ನನಗೂ ಕೂಡ ಹೇಳಿ ಹೇಳಿ ಬೇಸರಾಗಿದೆ. ಬಟ್ ಆದ್ರೆ ಕೊನೆಗೂ ಫೈನಲಿ ಒಂದು ತಿಂಗಳು ಹಾಕಿದ್ದಾರೆ ಗುರು, ಜೂನ್ ತಿಂಗಳು. ನಾನು ಹೇಳಿದ್ದೆ ಸಿದ್ದರಾಮಯ್ಯನವರ ಪ್ರಕಾರ ಒಂದೇ ತಿಂಗಳು ಹಾಕ್ತಾರೆ ಅಂತ. ಅದೇ ತರ ನೋಡ್ತಾ ಇರ್ಬೋದು, ಒಂದ್ ತಿಂಗಳು ಹಾಕಿದ್ದಾರೆ. ಯಾರು ಕೂಡ ಬೇಜಾರಾಗಬೇಡಿ. ಇನ್ನೊಂದು 2-3 ದಿವಸದಲ್ಲಿ ಅಂತ ಅಂದ್ರೆ ನೆಕ್ಸ್ಟ್ ಈಗ ಯಾವ್ದು ಹಬ್ಬ ಅದು ನಾನು ಹೇಳಿದ್ನ ಹಿಂದಿನ ವಿಡಿಯೋದಲ್ಲಿ, ಗೃಹಲಕ್ಷ್ಮಿಯರ ಹಬ್ಬ ಅಂತೇಳಿ ಕರೀತಾರೆ, ವರಮಹಾಲಕ್ಷ್ಮಿ ಹಬ್ಬ ಇದೆ. ಆ ಹಬ್ಬಕ್ಕೆ ನಿಮ್ಗೆಲ್ಲರೂ ಕೂಡ ಹಬ್ಬದ ಒಳಗಡೆನೆ ಆಗ್ಬೋದು. ಅಂದ್ರೆ ಎಕ್ಸ್ಪೆಕ್ಟೇಷನ್ ನಮ್ಗೆ ಇರೋದು ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಹಾಕ್ತಾರೆ ಅಂತ ನಮಗೆ ಸಿಕ್ಕಿರೋ ಲೀಕ್ಸ್ ಇದೆ. ಅಂದ್ರೆ ಪರವಾಗಿಲ್ಲ ಗುರು, ಯಾವತ್ತ ಒಟ್ಟಲ್ಲಿ ದುಡ್ಡು ಹಾಕಿದ್ರೆ ಸಾಕಾಗಿದೆ. ಯಾಕೆ ಅಂದ್ರೆ ಕೊನೆಗೂ ಫೈನಲಿ ಒಂದ್ ತಿಂಗಳ ಅಮೌಂಟ್ ಹಾಕಿದ್ದಾರೆ ಗುರು. ಎಲ್ಲರ ಬಾಯಿನ ಕೂಡ ಸರ್ಕಾರ ಈಗ ಮುಚ್ಚಿದೆ. ಮುಚ್ಚಿರೋದಷ್ಟೇ ಅಲ್ಲ, ಈಗ ದುಡ್ಡು ಕೂಡ ಹಾಕಿದ್ದಾರೆ. ಎಲ್ಲರೂ ಕೂಡ ಒಂದ್ ಸೆಕೆಂಡ್ ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತಾ ಇದೀನಿ. ಯಾಕೆಂದ್ರೆ ನಾನು ಕೊಟ್ಟಿರೋ ವಿಡಿಯೋನ ನೀವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಹಾಗಾಗಿ ನನಗೆ ಒಂಥರ ಅನ್ಸ್ಬಿಡೋದು ಡೈಲಿ ಇತ್ತು, ನಾನೇ ಸುಳ್ಳು ಹೇಳ್ತೀನಲ್ಲ, ನನಗೆ ನನ್ನ ಇನ್ಫಾರ್ಮೇಶನ್ ಸುಳ್ಳಾಗೋಯ್ತಲ್ಲ, ಏನಕ್ಕೆ ಹಿಂಗಾಗ್ತಾ ಇದೆ ಅಂತ ನನಗೆ ಅನ್ಸ್ಬಿಡೋದು. ಬಟ್ ಆದ್ರೆ ಕೊನೆಗೂ ಕೂಡ ಗೃಹಲಕ್ಷ್ಮಿ ದುಡ್ಡು ಬಂತು ಗುರು. ಇದಕ್ಕಿನ್ನ ಖುಷಿ ವಿಚಾರ ಇನ್ನೇನಿದೆ ಹೇಳಿ. ಹಾಗಾಗಿ ಎಲ್ಲರೂ ಕೂಡ ನನಗೆ ಕಂಗ್ರಾಚುಲೇಷನ್ಸ್ ಮತ್ತೆ thank you ಹೇಳ್ಬೇಕು ಗುರು. ಕೆಳಗಡೆ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಬಂದಿಲ್ಲ ಅವ್ರು ಮೊದಲು ಕಮೆಂಟ್ ಮಾಡಿ. ಯಾಕಂದ್ರೆ ನಾವು ಹೈಯರ್ ಆಫೀಸರ್ ಹತ್ರ ಮಾತಾಡ್ತೀವಿ, ಸರ್ ಈ ತರ ಆಗಿದೆ, ಈ ತರ ಇಶ್ಯೂ ಇದೆ, ಏನಾಗಿದೆ ಅಂತೇಳಿ. ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ನ ಕೆಳಗಡೆ ತಿಳಿಸ್ರಿ ಗುರು. ಅಂದ್ರೂ ಕೊನೆಗೂ ಗೃಹಲಕ್ಷ್ಮಿ ದುಡ್ಡು ಬಿದ್ದಿದೆ. ಬಿದ್ದಿಲ್ದಿರೋರು ಯಾರು ಕೂಡ ಬೇಜಾರಾಗ್ಬೇಡಿ. ನಿಮ್ಗೆ ಏನೇನ್ ಮಾಡ್ಬೇಕು ಅಂತೇಳಿ ನೀವು ಅಕಸ್ಮಾತ್ ಒಂದೇ ಕಮೆಂಟ್ಗೆ ಬಹಳ ವ್ಯೂಸ್ ಮತ್ತೆ ಲೈಕ್ಸ್ ಬಂತು ಅಂದ್ರೆ ಆ ಕಮೆಂಟ್ ನಾನು ಪಿಕ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಅವ್ರು ಏನ್ ಮಾಡ್ಬೇಕು ಅಂತೇಳಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಕೂಡ ನನ್ನ ಚಾನಲ್ ಈಗ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಯಾಕಪ್ಪ ಅಂದ್ರೆ ನೆಕ್ಸ್ಟ್ ಗೃಹಲಕ್ಷ್ಮಿಯ ಆಗಸ್ಟ್ ತಿಂಗಳದು ಮತ್ತೆ ಜುಲೈ ತಿಂಗಳದು ಯಾವಾಗ ಹಾಕ್ತಾರೆ ಅಂತ ನಿಮ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ಬಿದ್ದಿರೋ ದುಡ್ಡನ್ನ ಕ್ಲೀನಾಗಿ ಖರ್ಚು ಮಾಡಿ. ಯಾಕಪ್ಪ ಅಂದ್ರೆ ಇನ್ನು ಇವಾಗ ಈ ತರ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ನನಗನ್ಸ್ ಪ್ರಕಾರ ಈಗ ಅವ್ರು ಇನ್ನು ವರಮಹಾಲಕ್ಷ್ಮಿಗೂ ಹಾಕಲ್ಲ ಅನ್ಸುತ್ತೆ. ನೆಕ್ಸ್ಟ್ ನನ್ನ ಅನ್ಸಿಕೆ ನಂದು ವಾರ ಇಲ್ಲ 2 ವಾರ ಬೇಕು ಅನ್ಕೊಂಡಿದೀನಿ. ಅಂದ್ರೆ ಫೈನಲಿ ಬಂತಲ್ಲ ಬಿಡು ಗುರು ದುಡ್ಡು ಅಂತೇಳಿ ನೀವು ಕೇಳ್ಬೋದು. ಹೌದು ಬಂದಿದೆ. ಕೆಲವು ಕಡೆ 4000 ಬಂದಿದೆ ಅಂತ ಗುರು. ನಿಮ್ಗೆ ಎಷ್ಟು ಸಾವಿರ ಬಂದಿದೆ ಅಂತೇಳಿ ಮರಿದಿರ ಕಮೆಂಟ್ ಮಾಡಿ. ನಮಗೆ ಬಂದಿರೋದು 2000 ನಮ್ಮ ಮನೆಗೆ. ಅದೇ ತರ ನಮ್ಮ ಫ್ರೆಂಡ್ಸ್ ನಮ್ಮ ಸುತ್ತಮುತ್ತ ಊರಿನಲ್ಲಿರೋರ್ಗೆಲ್ಲರಿಗೂ ಕೂಡ 2000, 2000 ಅಷ್ಟೇ ಕ್ರೆಡಿಟ್ ಆಗಿರೋದು. ನಿಮ್ಗೆಲ್ಲ 4000 ಬಂದಿದ್ರೆ ಕಂಗ್ರಾಚುಲೇಷನ್ಸ್, ನೀವು ಲಕ್ಕಿ ಅಂತೇಳಿ ಹೇಳ್ತಿದ್ದೀನಿ. ಅದೇ ರೀತಿ ನೀವು ಯಾರು ಕೂಡ ಬೇಜಾರಾಗ್ಬಿಡಿ. ನೆಕ್ಸ್ಟ್ ನಿಮಗೆ ಯಾವ ತಿಂಗಳಲ್ಲಿ ಯಾವ ಅಮೌಂಟ್ ಬರುತ್ತೆ ಅಂತೇಳಿ ನಾನು ತಿಳಿಸ್ತೀನಿ. ಅದೇ ಥರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇದೇ ಥರ ವೀಡಿಯೋಸ್ನ ಮಾಡೋದಕ್ಕೆ ಒಂದು ಮೋಟಿವೇಶನಲ್ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನ ಎಂಜಾಯ್ ಮಾಡಿ. ಇಲ್ಲ, take care, bye bye.